ಸ್ನೇಹಿತರೆ ನಮಸ್ಕಾರ. ನಾವಿವತ್ತು ರಾಷ್ಟ್ರೀಯ ಹೆದ್ದಾರಿ ಬೆಂಗಳೂರು ಮಂಗಳೂರು ಹೈವೇನಲ್ಲಿದ್ದೀವಿ. ನಾವು ಈಗಿರುವಂತ ಸ್ಥಳ ಬಂದು ಅಗ್ರಹಾರ ಅಂತ ಹೇಳಿ. ಈ ಸ್ಥಳದಲ್ಲಿ ಒಂದು ಡಾಬಾ ಇದೆ. ಸುಮಾರು 35 ವರ್ಷದಿಂದ ಗ್ರಾಹಕರ ಸೇವೆಯನ್ನ ಪೂರೈಸ್ತಾ ಇತ್ತು. ರಸ್ತೆ ಅಭಿವೃದ್ಧಿ ವಿಚಾರದಲ್ಲಿ ಎರಡು ಸರ್ವಿಸ್ ರಸ್ತೆಗಳಾಗ್ತಾ ಇದೆ. ಆ ಸ್ಥಳದಲ್ಲಿ ಒಂದು ಏನು ಮೇಲ್ಸೇತುವೆ ಬರ್ತಾ ಇದೆ. ಹೆದ್ದಾರಿಯಲ್ಲಿ ಬರುವಂತ ವಾಹನಗಳು ಮುಖ್ಯ ರಸ್ತೆಯಲ್ಲಿ ಹೋಗುವಂತದ್ದು ಹಾಗೂ ಎಡ ಮತ್ತು ಬಲ ರಸ್ತೆಯಲ್ಲಿ ವಾಹನಗಳು ಸರ್ವಿಸ್ ರಸ್ತೆಯಲ್ಲಿ ಹೋಗುವಂತದ್ದು, ಮತ್ತೆ ಸಾರ್ವಜನಿಕರ ಸಂಚಾರಕ್ಕೆ ಅಂತ ಹೇಳಿ ಈ ರಸ್ತೆ ಮಾಡ್ತಾ ಇದ್ದಾರೆ. ಆದ್ರೆ ಹೆದ್ದಾರಿ ಪ್ರಾಧಿಕಾರದವರು ಮಾಡ್ತಾ ಇರುವಂತ ಕೆಲವು ಕೆಟ್ಟ ವ್ಯವಸ್ಥೆಗಳನ್ನ ನಾನು ನಿಮ್ ಮುಂದೆ ಇಡ್ತಾ ಹೋಗ್ತೀನಿ. ಸ್ನೇಹಿತರೆ, ರಸ್ತೆಯಲ್ಲಿ ಇರುವಂತ ಕಾನೂನು ಎಲ್ಲರಿಗೂ ಕೂಡ ಒಂದೇ ಇರುತ್ತೆ. ಒಬ್ರಿಗೆ ಹೆಚ್ಚು ಒಬ್ರಿಗೆ ಕಮ್ಮಿ ಅಂತ ಇರಲ್ಲ. ಆದ್ರೆ ಈ ಹೈವೇ ಪ್ರಾಧಿಕಾರದವರು ಎಂತ ಕೆಲಸ ಮಾಡಿದ ಅಂದ್ರೆ, ಕೆಲವ ರಸ್ತೆಗಳನ್ನ ಹೋಟೆಲ್ಗಳಿಗೆ ಅನುಕೂಲ ಆಗೋ ರೀತಿ ಸಮತಟ್ಟಾಗಿ ಮಾಡಿದ್ದಾರೆ. ಕೆಲವು ಉದ್ದೇಶಪೂರ್ವಕವಾಗಿ ಒಂದಡಿ ಹೈಟ್ ಮಾಡಿ ಚರಂಡಿಗಳನ್ನ ಯಾರು ಕೂಡ ಅವ್ರ ಮನೆಗಳಿಗೆ, ತೋಟಗಳಿಗೆ ಅಥವಾ ಅವರ ಕೃಷಿ ಜಮೀನಿಗೆ ಅಥವಾ ಹೋಟೆಲ್ಗಳಿಗೆ ಹೋಗದೆ ಇರೋ ರೀತಿ ಮಾಡಿದ್ದಾರೆ. ಅದರಲ್ಲಿ ನೀವು ನೋಡ್ತಾ ಇರ್ಬೋದು, ಅಲ್ಲಿ ಕಾಣಿಸ್ತಿದೆಯಲ್ಲ ಒಂದು KSRTC ಬಸ್ಗಳು ನಿಂತಿವೆ, ಅದೊಂದು ಹೋಟೆಲ್. ಆ ಹೋಟೆಲ್ಗೆ ಹೋಗುವಂತ ನೋಡಿ, ಅಲ್ಲೊಂದು ಕಾರ್ ಬರ್ತಾ ಇದೆ, ಎಷ್ಟು ಸಲೀಸಾಗಿ ಬರ್ತಾ ಇದೆ ನೋಡಿ. ಅದೇ ರೀತಿ ಮುಂಭಾಗದಲ್ಲಿ ಬಂದಾಗ ಸುಮಾರು ಅರ್ಧ ಅಡಿ ಒಂದಡಿನ ಹೈಟ್ ಮಾಡ್ತಾರೆ. ಏನಿದ್ರ ಒಂದು ಮಸ್ಲತ್ತೇನು ಅಂದ್ರೆ, ಹೋಟೆಲ್ ಅವ್ರಿಗೂ ಮತ್ತೆ ಈ ಹೈವೇ ಅವ್ರಿಗೂ ಏನಾದ್ರು ಕಮಿಟ್ಮೆಂಟ್ ಆಗಿದ್ಯಾ? ಮತ್ತೆ ಇಲ್ಲಿರುವಂತ ವೃದ್ಧರು, ಬಡವರು ಹಾಗೂ ನಿರ್ಗತಿಕರು, ಅವ್ರಿಗೆ ಯಾವುದೇ ರಾಜಕೀಯ ಅಥವಾ ಬೇರೆ ವ್ಯವಸ್ಥೆಗಳ ಬಲವಿಲ್ಲ ಅಂತ ವ್ಯಕ್ತಿಗಳಿಗೆ ಇಂಥ ಅನ್ಯಾಯ ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ನಮ್ಮ ಜೊತೆ ಈಗ ಹಲವಾರು ಹಿರಿಯರು, ಅಂದ್ರೆ ಹಿರಿಯ ನಾಗರಿಕರು, ವೃದ್ಧರು ಇದ್ದಾರೆ. ಈ ರಸ್ತೆಯ ವ್ಯವಸ್ಥೆ ಎಷ್ಟು ಅವ್ರಿಗೆ ಅಸಹ್ಯ ಆಗಿದೆ ಮತ್ತೆ ಎಷ್ಟು ಅವ್ರಿಗೆ ತೊಂದರೆ ಆಗ್ತಾ ಇತ್ತು ಅಂತ ಕೇಳ್ತಾ ಹೋಗೋಣ. ನಿಮ್ಮ ಹೆಸರೇನು?
ನಮ್ಮ ಹೆಸರು ರೇಣುಕಪ್ಪ ಅಂತ.
ಬಿಡಿ.
ರೇಣುಕಪ್ಪ ಅಂತ.
ಯಾವ ಊರ್ನವರು?
ಬೆಳಕೆರೆ.
ಎಲ್ಲಿ ವಾಸ ಮಾಡ್ತಿದ್ದೀರಾ?
ಇಲ್ಲಿ ಅಗ್ರ ಗೇಟಲ್ಲಿ ನಾವು ಟೀ ಕುಡಿಯೋಕೆ ಬಂದಾಗ ಇಲ್ಲಿ ಎಡವಿ ಬಿದ್ದು ಏಟ್ ಮಾಡ್ಕೊಂಡಿದ್ವಿ. ಮತ್ತು ಅವರು ಅಗ್ರಹಾರದಲ್ಲಿ ಇರೋ ಇವರು ಅವ್ರ ತಾಯಿನೂ ನಮ್ಮ ತಾಯಿನೂ ಬಿದ್ದು ಏಟ್ ಮಾಡ್ಕೊಂಡಿದ್ದಾರೆ. ಇದು ನಾವು ನೀರು ತೊಟ್ಟಿ ಎಲ್ಲ.
ಹೆಂಗ್ ಯಾಕೆ ಬಿದ್ರಿ?
ಇಲ್ಲಿ ಎಡವಿ ರೋಡ್ ಸೈಡಲ್ಲಿ ಹತ್ತಕ್ಕಾಗ್ದಲೆ ಎಡವಿ ಬಿದ್ದು.
ಕೇಳಿದ್ರಲ್ಲ, ಇವ್ರ ಮಾತು ಇದಾಗಿದೆ. ಇಲ್ಲೊಂದು ಅಜ್ಜಿ ಇದ್ದಾರೆ, ಅವರು ಕೂಡ ಇಲ್ಲೇ ವಾಸ ಮಾಡ್ತಾರೆ. ಅಮ್ಮ ತಾಯಿ, ನಿಮ್ಮ ಹೆಸರೇನು?
ಜಯಮ್ಮ.
ಹೇಳಿ, ಏನ್ ಸಮಸ್ಯೆ ಇಲ್ಲಿ ನಿಮ್ಗೆ?
ನಮಗೆ ನಡೆಯೋಕ್ಕಾಗಲ್ಲ, ತಿರ್ಗಾಡೋಕ್ಕಾಗಲ್ಲ, ಹೋಗಕ್ಕೆ ಬರೋಕ್ಕಾಗಲ್ಲ, ಅದಕ್ಕೆ ಅಷ್ಟೇ, ಇನ್ನೇನಿಲ್ಲ.
ಏನಾಗ್ಬೇಕು ನಿಮ್ಗೆ?
ನಮ್ಗೆ ರೋಡ್ ಸರಿ ಮಾಡಿಕೊಡ್ಬೇಕು. ಒಂದಡಿ ಜಾಸ್ತಿ ಮಾಡವ್ರೆ, ಒಂದಡಿಗಿಂತ ಜಾಸ್ತಿನೇ ಮಾಡವ್ರೆ. ಹತ್ತಕ್ಕಾಗಲ್ಲ, ಇಳಿಯೋಕ್ಕಾಗಲ್ಲ, ಬಿದ್ದು ಏಟ್ ಮಾಡ್ಕೊಂಡಿದ್ದೀನಿ.
ಸ್ನೇಹಿತರೆ, ಜೊತೆಲಿ ಇನ್ನೊಬ್ರು ಕೂಡ ಇಲ್ಲಿ ನಾಗರಿಕರಿದ್ದಾರೆ, ಅವರು ಇದೇ ಸಮಸ್ಯೆನ ಎದುರಿಸ್ತಾ ಇದ್ದಾರೆ. ಸರ್, ಏನ್ ಸಮಸ್ಯೆ ಇಲ್ಲಿ ನಿಮ್ಗೆ?
ಸರ್, ನಾನು ಇದ್ರ ಪರವಾಗಿ ಸಂಬಂಧಪಟ್ಟಂಗೆ ಹೈವೇ ಹೆಡ್ ಆಫೀಸ್ ಹಾಸನದವ್ರಿಗೂ ಅರ್ಜಿ ಕೊಟ್ಟಿದ್ದೀನಿ, ತಹಸೀಲ್ದಾರ್ಗೂ ಅರ್ಜಿ ಕೊಟ್ಟಿದ್ದೀವಿ, DC ಅವ್ರಿಗೂ ಅರ್ಜಿ ಕೊಟ್ಟಿದ್ದೀವಿ, ಸಂಬಂಧಪಟ್ಟ ಪೊಲೀಸ್ ಸ್ಟೇಷನ್ಗೂ ಕೊಟ್ಟಿದ್ದೀವಿ. ಇದ್ರ ಬಗ್ಗೆ ನಮ್ಮ DYSP ಕಾಣೋಣ ಅಂತ ಹೋದೋ, ಅವರು ಬೆಳಗ್ಗೆಯಿಂದ ಯಾವುದೋ ಆಲ್ವಂಗ್ಲ ಕಾರ್ಯಕ್ರಮದಲ್ಲಿದ್ದೀವಿ, ಇವತ್ತು ಸಿಗಲ್ಲ ಅಂತ ಹೇಳಿದ್ರು. ಅದರಿಂದ ನಾವು ಭಾಳ ನೊಂದಿದ್ದೀವಿ. ಎಲ್ಲ ಅಧಿಕಾರಿಗಳ ಹತ್ರಕ್ಕೆ ಹೋದರೂ ಯಾವುದೂ ನ್ಯಾಯ ಕೊಡ್ತಾಯಿಲ್ಲ ಇವ್ರು ನಮಗೆ. ನಮಗೆ ರೋಡಿಂದ ಒಂದಡಿ ಹೈಟ್ ಮಾಡೋರೆ ಸ್ಲ್ಯಾಬ್ನ. ಇದ್ರ ವಿಚಾರವಾಗಿ ತಗೊಂಡ್ರೆ ಅದೇ ನಮ್ಮ ಬಸ್ ಹೋಟ್ಲ್ ಹತ್ರ ಕರೆಕ್ಟಾಗಿ ಬಸ್ ಹೋಗೋ ಥರ ಹೋಗಿ ಬರೋ ಥರ ಮಾಡವ್ರೆ. ನಮ್ಗೆ ಇದೇ ಜಾಗದಲ್ಲಿ ಒಂದು ಟೂ ವೀಲರ್ ಬರೋ ಥರ ಮಾಡಿಲ್ಲ ಇವರು. ಬೆಳಗ್ಗೆ ಎದ್ದರೆ ನಾವು ಒಂದು ಟ್ಯಾಂಕರ್ ನೀರು ಒಳಗೆ ತರಬೇಕು ಅಂದರೆ ಭಾರಿ ಹಿಂಸೆ ಪಡ್ತಾಯಿದ್ದೀವಿ ನಾವು. ಸಡನ್ನಾಗಿ ಆಟೋ ಇಳಿದ್ರೆ ಮೇಕ್ ಹತ್ತಕ್ಕಾಗಲ್ಲ. ಯಾವನ ಹಿಂದಿಂದ ಬಸ್ನನ್ನು ಬಂದು ಹೊಡೆದ್ರೆ ಜವಾಬ್ದಾರಿ ಯಾರು ಇದಕ್ಕೆ? ಇದಕ್ಕೆ ಸಂಬಂಧಪಟ್ಟಂಗೆ ನ್ಯಾಷನಲ್ ಹೈವೇ ಕೆಲಸ ಮಾಡ್ತಕ್ಕಂಥ ಇಂಜಿನಿಯರ್ಗಳ್ನ ಕೇಳಿದ್ರೆ ನಾಳೆ ಮಾಡ್ತೀವಿ, ನಾಡ್ದು ಮಾಡ್ತೀವಿ, ಬೇಕಾಬಿಟ್ಟು ಬೇಜವಾಬ್ದಾರಿ ಉತ್ತರ ಕೊಡ್ತಾರೆ. ನಾವು ಇದ್ರ ಬಗ್ಗೆ ಭಾಳ ನೊಂದು ಹೋಗ್ಬಿಟ್ಟಿದ್ದೀವಿ. ದಯವಿಟ್ಟು ನಿಮ್ಮ ಕಡೆಯಿಂದ ನಮಗೆ ಇದು ನ್ಯಾಯ ದೊರಕಿಸ್ಕೊಡಿ. ಇದೇ ಥರ ಇವ್ರೇನಾದರೂ ಮುಂದುವರೆದ್ರೆ ನಾವು ಯಾವತ್ತಾದರೂ ಒಂದಿನ ಡೇಟ್ ಫಿಕ್ಸ್ ಮಾಡಿ ರೋಡ್ ತಡೆ ಮಾಡ್ತೀವಿ. ನಮ್ಮ ರೈತರ ಸಂಘದಿಂದ ಜನ ಬರ್ತೀವಿ, ರೋಡಲ್ಲಿ ಅಡ್ಡ ಮಲ್ಕೋತೀವಿ. ಏನೇ ಅನಾಹುತ ಆದ್ರೂ ಇವರೇ ಜವಾಬ್ದಾರಿ. ನಮಗೆ ಧಮ್ಕಿ ಹಾಕ್ತಾರೆ, ನಿಮ್ಮ ಮೇಲೆ FIR ಹಾಕ್ತೀವಿ, ನಿಮ್ಮನ್ನ ಜೈಲಿಗೆ ಕಳಿಸ್ತೀವಿ, ನೀವು ರೋಡ್ಗೆ ಇಳಿದ್ರೆ ನಿಮ್ಮ ಮೇಲೆ FIR ಹಾಕ್ತೀವಿ ಅಂತ ಹೇಳ್ತಾರೆ.
ಸ್ನೇಹಿತರೆ, ರಸ್ತೆಯನ್ನ ತಮ್ಮ ಪುರಾತನ ಕಾಲದಿಂದ ತಂದೆ ತಾಯಿ ಬಾಳಿ ಬದುಕಿದಂಥ ರಸ್ತೆಯನ್ನ ಬಿಟ್ಕೊಟ್ಟು ಇವತ್ತು ನಮಗೆ ಒಂದು ರೀತಿ ತೊಂದರೆ ಕೊಡ್ತಾ ಇದ್ದಾರೆ. ಮನೆಗೆ ಹೋಗೋದಕ್ಕೆ ಒಂದು ಸ್ಲೋಪ್ ಮಾಡಿಕೊಡಿ, ಇಳಿಜಾರು ಮಾಮೂಲಿ ಬೇರೆ ಹೋಟ್ಲಿಗೆ ಮಾಡಿದಾಗೆ ಇಲ್ಲೂ ಮಾಡಿಕೊಡಿ ಅಂತ ಕೇಳಿದ್ರೆ ಪ್ರಕರಣ ದಾಖಲಿಸ್ತೀವಿ, ಜೈಲಿಗೆ ಕಳಿಸ್ತೀವಿ ಅಂತ ಎದುರಿಸ್ತಾರೆ. ಕಾನೂನು ಎಲ್ಲರಿಗೂ ಇದೆ. ರೈತರ ಪರವಾಗಿ ಕರ್ನಾಟಕ ಜನತೆ ಇದ್ದಾರೆ. ಹೆದ್ದಾರಿಯವರು ಮಾಡುವಂಥ ದರ್ಪ ದಬ್ಬಾಳಿಕೆಗಳಿಗೆ ಯಾರೂ ಬಗ್ಗೋದಿಲ್ಲ. ಇಲ್ಲೊಬ್ರು ಹಿರಿಯ ಜೀವ ಇದೆ, ಈ ವಿಚಾರವಾಗಿ ಏನು ಹೇಳ್ತಾರೆ ಕೇಳೋಣ.
ಸ್ವಾಮಿ, ಒಂದಡಿ ಎತ್ತರ ಮಾಡಿಬಿಟ್ರು ಡ್ರೈನೇಜ, ನಮಗೆ ಇಳಿಯೋಕ್ಕಾಗಲ್ಲ, ಹತ್ತಕ್ಕಾಗಲ್ಲ. ನಾವು ನೀರು ತರಬೇಕಾದ್ರೂ ಕೂಡ ಯಾರೂ ನೀರು ತಂದು ಕೊಡೋರು ಇಲ್ಲ. ಭಾಳ ತೊಂದರೆ ಆಗಿದೆ. ಇಲ್ಲಿಂದ ಒಂದು ಸಾರಿ ಪ್ರಾಣನೇ ಹೋಗಿತ್ತು ನಮ್ಮ ಹೆಂಗಸ್ರಿಗೆ, ಇಳಿಯೋಕ್ಕೋಗಿ ಭಾಳ ತೊಂದರೆ ಮಾಡಿದ್ದಾರೆ. ಎಲ್ಲ ಅಧಿಕಾರಿಗಳಿಗೂ ನಾವು ಕೊಟ್ಟಿದ್ದೀವಿ, ಯಾರೂ ಗಮನಕ್ಕೆ ಹಾಕ್ಕೊಂಡಿಲ್ಲ. ನಮ್ಮ ಪ್ರಾಣ ಹೋದರೂ ಕೂಡ ಯಾರೂ ಕೇಳೋರೂ ಇಲ್ಲ. ಹಿಂಗಾಗಿದೆ ಸ್ವಾಮಿ ನಮ್ಮ ಜೀವನ.
ನಮ್ಗೆ ಇದು ಮಾಮೂಲಿ ಅಗ್ರಿಕಲ್ಚರ್ ಲ್ಯಾಂಡ್ ಅಲ್ಲ ಸರ್. ಇದು ಜಿ ಗಿರಿಯಪ್ಪನವ್ರ ಹೆಸರಲ್ಲಿ 1 ಎಕರೆ DC conversion ಜಾಗ ಇದು. ಇವರು 8 ಅಂಗಡಿಗಳು ಮಳಿಗೆಗಳ್ನ ಬಾಡಿಗೆ ಇದ್ದವ್ರನ್ನೆಲ್ಲ ಈ ಥರ ಅನಧಿಕೃತ ರಸ್ತೆ ನಿರ್ಮಾಣ ಮಾಡಿ ಅವ್ರನ್ನೆಲ್ಲ ಖಾಲಿ ಮಾಡ್ಕೊಂಡು ಹೋದರು. ಇವತ್ತು ಮೇನ್ಕಾ ಡಾಬಾ 35 ವರ್ಷದಿಂದ ದಾಖಲೆ ಮಾಡಿರೋಂಥ ಡಾಬಾ ಇದು. ನಮ್ಮ ಕರ್ನಾಟಕಕ್ಕೂ ಗೊತ್ತು, ನಮ್ಮ ಬೆಂಗಳೂರು ಜನತೆಗೂ ಗೊತ್ತು, ಎಲ್ಲರಿಗೂ ಗೊತ್ತಿದು. ಇವ್ರು ಏನು ಮಾಡಿದ್ದಾರೆ ಅಂದರೆ ಇದನ್ನ ಏಕೆ ಇವ್ರಿಗೆ ಈ ಥರ ಮಾಡಿದ್ರೆ ಇವ್ರಿಗೆ ಇವರು ಡಾಬಾ ಮುಚ್ಚಿಸ್ಬೋದು. ಇವ್ರು ಯಾರು ಹೇಳ್ಕೆ ಮಾತು ಕೇಳೋರೋ ಏನೋ ಗೊತ್ತಿಲ್ಲ ನಮಗದು. ಅದೇ ಬಸ್ ಹೋಟ್ಲಿಗೆ 1.25 ಲಕ್ಷ ರೂಪಾಯಿ ದುಡ್ಡು ತಗೊಂಡು ಅವ್ರಿಗೆ ಅನುಕೂಲ ಆಗೋ ಥರ ಮಾಡಿಕೊಟ್ಟಿದ್ದಾರೆ. ಇವರು ಆ ವಿಷಯ ನಮ್ಮ ಗಮನಕ್ಕೆ ತಂದಿದ್ರೆ ಬೇಕಾದರೆ ನಾವು ಅಷ್ಟೋ ಇಷ್ಟೋ ಕೊಡ್ತಿದ್ವಿ ಇವ್ರಿಗೆ. ಇವ್ರು ಅದನ್ನು ಹೇಳಿಲ್ಲ, ಏನೂ ಹೇಳಿಲ್ಲ. ಮಾತೆತ್ತಿದ್ರೆ ದಬ್ಬಾಳಿಕೆ, ದೌರ್ಜನ್ಯ, ನನ್ಗೆ ಅವ್ರು ಗೊತ್ತು, ನನ್ಗೆ ಇವ್ರು ಗೊತ್ತು, ನೀವು ನ್ಯಾಷನಲ್ ಹೈವೇಗೆ ಬಂದರೆ ನಿಮ್ಮನ್ನ ಇಮ್ಮಿಡಿಯೇಟ್ಲಿ ಜೈಲಿಗೆ ಕಳಿಸ್ತೀನಿ ಅಂತ ಬೆದರಿಕೆ ಹಾಕ್ತಾರೆ. ನಮ್ಗಿಲ್ಲಿ ಓಡಾಡೋಕ್ಕೆ ಭಾರಿ ತೊಂದರೆ ಆಗಿದೆ ನೋಡಿ. ವಯಸ್ಸಾದವ್ರು ನಮ್ಮ ಗಿರಿಯಪ್ಪ ಅವರು ಪಾಪ ಬೆಳಿಗ್ಗೆ ಎದ್ರೆ ಅವರು ಸುಮಾರು ಜನಕ್ಕೆ ಒಳ್ಳೇದು ಮಾಡಿರೋಂಥ ಜನ ಇವರು, ಯಾರಿಗೂ ಕೆಟ್ಟದ್ದು ಮಾಡಿಲ್ಲ. ಅಂಥವ್ರಿಗೆ ಹಿಂಗೆ ಅನ್ಯಾಯ ಮಾಡ್ತಾರೆ ಅಂದರೆ ಇನ್ನು ಬಾಕಿ ಜನ ಸಾಮಾನ್ಯ ಜನರು ಓಡಾಡೋಕ್ಕಾಗುತ್ತಾ ಈ ರೋಡಲ್ಲಿ? ನಾವು ದಯವಿಟ್ಟು ನಿಮ್ಮ ವಸಂತವಾಣಿ ಮುಖಾಂತರ ಕೇಳ್ಕೊಳ್ಳೋದೇನಪ್ಪ ಅಂದರೆ, ನಾನು ನಮಗೆ ನ್ಯಾಯ ದೊರಕಿಸ್ಕೊಡಿ. ಇಲ್ಲ ಅಂದರೆ ನಾಳೆ ದಿನದಲ್ಲಿ ನಾವು ಇನ್ನೂ 2 ದಿನ ಆಗಲಿ 3 ದಿನ ಆಗಲಿ ಕಾಯ್ತೀವಿ. ಇಲ್ಲ ಅಂದರೆ ನಾವು ರಸ್ತೆಲೇ ಮಲ್ಕೋತೀವಿ. AC DC ಯಾರು ಬರ್ತಾರೋ ನಾವು ರೋಡ್ ಬಿಟ್ಟು ಕದ್ಲಲ್ಲ. ನಮಗಿದ್ನ ದಯವಿಟ್ಟು ಬೇಗ ತುರ್ತು ಮಾಡ್ಕೊಂಡು ಕೊಡ್ಬೇಕು ಇದನ್ನು ನಮಗೆ ಅಷ್ಟೇ ಸರ್. ನಾನು ನಿಮ್ಮ ಕಳ್ಕಳಿಯಿಂದ ಕೇಳ್ಕೊಂತೀನಿ.
ಸ್ನೇಹಿತರೆ, ಅವ್ರು ಹೇಳ್ತಾ ಇರೋದು ನಿಜವಾದ ಮಾತಾಗಿದೆ. ಯಾಕೆ ಅಂತ ಅಂದ್ರೆ ಇಲ್ಲಿ ವಾಸ ಮಾಡ್ತಿರೋರೆಲ್ಲ ಹಿರಿಯ ಜೀವಗಳು, 60-70 ವರ್ಷ ನೋಡಿ, ಅವರು ಕೈಯಲ್ಲಿ ಕೋಲ್ ಹಿಡ್ಕೊಂಡು 89 ವರ್ಷದವರು ಬದುಕ್ತಾ ಇದ್ದಾರೆ. ಒಂದ್ ಬಿಂದಿಗೆ ನೀರ್ ತರಕ್ಕೂ ಆಗಲ್ಲ. ಹೋಗ್ಲಿ ಒಂದ್ ಟ್ಯಾಂಕರ್ ಕರ್ಕೊಂಬಂದು ಟ್ರ್ಯಾಕ್ಟರ್ ಮುಖಾಂತರ ಅವ್ರ ತೊಟ್ಟಿಗೆ ನೀರ್ ಹಾಕ್ಸ್ಕೊಳ್ತೀವಿ ಅಂದ್ರೆ ಅದಕ್ಕೂ ಕೂಡ ಒಳಗಡೆ ಬರಲ್ಲ. ಒಂದು ಟೂ ವೀಲರ್ನ ಅವ್ರ ಮನೆ ಒಳಗಡೆ ತಗೊಂಡೋಗಕ್ಕಾಗಲ್ಲ. ಇಂಥ ಪರಿಸ್ಥಿತಿಯಲ್ಲಿ ಈ ಹೆದ್ದಾರಿ ಪ್ರಾಧಿಕಾರದವ್ರು ಮಾಡಿದ್ದಾರೆ. ಬಂಧುಗಳೇ, ನೀವು ಬಡವರ ಪರವಾಗಿ ರೈತರ ಪರವಾಗಿ ಇದ್ದೀನಿ ಅನ್ನೋದು ನಿಜವಾದ್ರೆ, ಕರ್ನಾಟಕದ ಜನತೆ ರೈತರ ಪರವಾಗಿ ಬಡವರ ಪರವಾಗಿ ಇದ್ರೆ ಈ ವಿಡಿಯೋವನ್ನ ಆ ನಿತಿನ್ ಗಡ್ಕರಿ ಅವ್ರಿಗೆ, ನರೇಂದ್ರ ಮೋದಿ ಅವರಿಗೆ, ಕೇಂದ್ರ ಸಚಿವರಿಗೆ ತಲುಪಿಸೋ ತನಕ ಶೇರ್ ಮಾಡಿ. ಅವ್ರ ಜೊತೆ ನೀವಿರಬೇಕು, ನಿಮ್ಮ ಜವಾಬ್ದಾರಿಯೂ ಕೂಡ ಇದೆ. ಯಾಕೆ ಅಂತ ಅಂದ್ರೆ ಲಕ್ಷಾಂತರ ರೂಪಾಯಿ ಹಣ ತಗೊಂಡು ದೊಡ್ಡ ದೊಡ್ಡ ಹೋಟೆಲ್ಗಳಿಗೆ ಬೇಕಾದ ರೀತಿ ಒಂದು ವ್ಯವಸ್ಥೆಯನ್ನು ಮಾಡಿಕೊಡ್ತಾ ಇರುವಂಥ ಈ ಭ್ರಷ್ಟ ಅಧಿಕಾರಿಗಳಿಗೆ ಶಿಕ್ಷೆ ಆಗಬೇಕಾಗಿದೆ. ಹಾಗಾಗಿ ವಿಡಿಯೋನ ಹೆಚ್ಚು ಶೇರ್ ಮಾಡಿ ಅಂತ ಹೇಳ್ತಾ, ಅದೇ ರೀತಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ ಅಂತ ಹೇಳ್ತಾ, ಇದುವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು.